ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಕಾರ್ತಿಕ ಮಾಸ ಇದು ಕೇವಲ ಒಂದು ತಿಂಗಳ ಹೆಸರು ಅಲ್ಲ, ಇದು ಭಕ್ತಿ, ಶ್ರದ್ಧೆ ಮತ್ತು ದೇವನಂಬಿಕೆಯ ಪವಿತ್ರ ಕಾಲ. ಈ ತಿಂಗಳಲ್ಲಿ ಮಾಡಿದ ಪ್ರತಿ ಪೂಜೆ, ಪ್ರತಿ ದೀಪಾರಾಧನೆ, ಪ್ರತಿ ತುಳಸಿ ಪೂಜೆ ನೇರವಾಗಿ ಭಗವಂತನ ಹೃದಯವನ್ನು ಮುಟ್ಟುತ್ತದೆ. ಎಷ್ಟು ಕಷ್ಟಗಳಿದ್ದರೂ, ಎಷ್ಟು ದುಃಖಗಳಿದ್ದರೂ ಭಗವಂತನ ನಾಮದಲ್ಲಿ ತೊಡಗಿರುವ ಜೀವವು ಎಂದಿಗೂ ನಾಶವಾಗುವುದಿಲ್ಲ ಎಂಬುದಕ್ಕೆ ಉದಾಹರಣೆಯಾಗಿದೆ ಇಂದು ನಾವು ಕೇಳಲಿರುವ ಈ ಕಥೆ. ಗುಣವತಿ ಒಬ್ಬ ಸತ್ಸ್ತ್ರೀಯಾಗಿ ತನ್ನ ಜೀವನದ ಎಲ್ಲ ಹಂತಗಳಲ್ಲಿ ಭಕ್ತಿಯಿಂದಲೇ ಬದುಕಿದವಳು. ತಂದೆ, ಪತಿ ಇಬ್ಬರನ್ನೂ ಕಳೆದುಕೊಂಡರೂ ಅವಳು ನಂಬಿಕೆ ಕಳೆದುಕೊಳ್ಳಲಿಲ್ಲ. ಅವಳ ಮನದ ಒಳಗೆ ನನ್ನ ದೇವರು ನನ್ನ ಜೊತೆಯಲ್ಲಿದ್ದಾನೆ ಎನ್ನುವ ನಂಬಿಕೆ ಶಾಶ್ವತವಾಗಿತ್ತು. ಕಾರ್ತಿಕ ಮಾಸದಲ್ಲಿ ಮಾಡಿದ ವ್ರತ, ಸ್ನಾನ, ತುಳಸಿ ಪೂಜೆ, ಏಕಾದಶಿ ಉಪವಾಸ ಇವುಗಳಿಂದ ಅವಳು ತನ್ನ ಜೀವನವನ್ನು ಪಾವನ ಮಾಡಿಕೊಂಡಳು. ಈ ಕಥೆ ಕೇವಲ ಅವಳ ಜೀವನವಲ್ಲ, ಅದು ನಮಗೆ ಒಂದು ಸಂದೇಶ. ಭಕ್ತಿ ಇದ್ದರೆ ಜೀವವೇ ದೇವರ ಆಶೀರ್ವಾದದ ಮಾರ್ಗವಾಗುತ್ತದೆ. ಆದುದರಿಂದ ಈಗ ಈ ಪವಿತ್ರ ಕಾರ್ತಿಕ ಮಾಸದ ದ್ವಿತೀಯ ಅಧ್ಯಾಯವನ್ನು ಮನಸ್ಸಿನಿಂದ ಕೇಳೋಣ. ಗುಣವತಿಯ ಭಕ್ತಿಪಥ, ಅವಳ ಮೋಕ್ಷ ಪ್ರಾಪ್ತಿ ಹಾಗೂ ಶ್ರೀಹರಿಯ ಕೃಪೆಯ ಚಮತ್ಕಾರವನ್ನು ತಿಳಿಯೋಣ. ತನ್ನ ತಂದೆ ಹಾಗೂ ಪತಿಯ ಮರಣ ವಾರ್ತೆಯನ್ನು ತಿಳಿದ ಗುಣವತಿ ಬಹಳವಾಗಿ ದುಃಖಿಸಿದಳು. ಆದರೆ ಮರಣ ಹೊಂದಿದವರ ಜೊತೆ ಬದುಕಿರುವವರು ಹೋಗುವುದಂತೂ ಅಸಾಧ್ಯವಾದ್ದರಿಂದ ಆಕೆ ತನ್ನ ಮನೆಯಲ್ಲಿ ಇದ್ದ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ವಿಕ್ರಯಿಸಿ ಬಂದ ಹಣದಲ್ಲಿ ತನ್ನ ತಂದೆಗೆ ಹಾಗೂ ಪತಿಗೆ ಸದ್ಗತಿ ದೊರೆಯುವಂತೆ ಕರ್ಮಾಂತರಗಳನ್ನು ನೆರವೇರಿಸಿದಳು. ತನ್ನುಳಿದ ಜೀವನವನ್ನು ಭಗವಾನ್ ವಿಷ್ಣುವಿನ ನಾಮಸ್ಮರಣೆ, ಏಕಾದಶಿ ವ್ರತ ಹಾಗೂ ಕಾರ್ತಿಕ ಮಾಸದ ವ್ರತಗಳನ್ನು ತಪ್ಪದೇ ಆಚರಿಸುತ್ತಾ ಸದಾಚಾರ ಸಂಪನ್ನಳಾಗಿದ್ದಳು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಹೇ ಪ್ರಿಯೇ, ಸಂಪತ್ಪ್ರದಾಯಕವೂ ಪುಣ್ಯಪ್ರದಾಯಕವೂ ಸೌಭಾಗ್ಯಪ್ರದಾಯಕವೂ ಆದ ಈ ಎರಡು ವ್ರತಗಳು ನನಗೆ ಅತಿ ಪ್ರೀತಿ ಪಾತ್ರವಾದವು. ಕಾರ್ತಿಕ ಮಾಸದಲ್ಲಿ ಸೂರ್ಯನು ತುಲಾರಾಶಿಯಲ್ಲಿದ್ದಾಗ ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿದವರ ಎಲ್ಲ ಪಾಪಗಳನ್ನು ನಾನು ಪರಿಹರಿಸುತ್ತೇನೆ. ಕಾರ್ತಿಕ ಸ್ನಾನ, ಕಾರ್ತಿಕ ದೀಪಾರಾಧನೆ, ಏಕಾದಶಿ ಜಾಗರಣೆ, ತುಳಸಿ ದಾಮೋದರ ಪೂಜೆ ಇವುಗಳನ್ನು ಮಾಡಿದವರಿಗೆ ದೇಹಾಂತ್ಯದಲ್ಲಿ ವೈಕುಂಠ ಲೋಕವನ್ನೇ ನಾನು ಕರುಣಿಸುತ್ತೇನೆ. ಕಾರ್ತಿಕ ಮಾಸದಲ್ಲಿ ವಿಷ್ಣು ದೇವಾಲಯಗಳಲ್ಲಿ ಸರ್ವತೋಭದ್ರ, ಚಕ್ರ, ಶಂಖ, ಪದ್ಮ ಹಾಗೂ ಇತರ ರಂಗವಲ್ಲಿಗಳಿಂದ ಅಲಂಕರಿಸಿ ಶ್ರದ್ಧಾಭಕ್ತಿಗಳಿಂದ ದೇವರನ್ನು ಪೂಜಿಸುವವರು ಜೀವನ್ಮುಕ್ತಿಯನ್ನೇ ಪಡೆಯುತ್ತಾರೆ, ಇದರಲ್ಲಿ ಸಂದೇಹವಿಲ್ಲ.
ಕಾರ್ತಿಕ ಮಾಸದ ಪ್ರತಿದಿನವೂ ಅಥವಾ ಅಶಕ್ತರಾದಲ್ಲಿ ಕನಿಷ್ಠ ಪಕ್ಷಕ್ಕೆ ಮೂರು ದಿನಗಳಾದರೂ ಸ್ನಾನ ಪೂಜಾದಿಗಳನ್ನು ಆಚರಿಸಿದರೆ ಅಂತಹವರು ದೇವತೆಗಳ ಆದರಕ್ಕೆ ಪಾತ್ರರಾಗುತ್ತಾರೆ. ಹೀಗಿರುವಾಗ ಇಡೀ ಜೀವಮಾನ ಕಾರ್ತಿಕ ಮಾಸ ಆಚರಣೆ ಮಾಡಿದವರಿಗೆ ಎಂತಹ ಪುಣ್ಯ ದೊರೆಯುವುದು ಎಂದು ವರ್ಣಿಸಲು ಸಾಧ್ಯವಿಲ್ಲ. ಇಂತಹ ಪರಮ ಪವಿತ್ರವಾದ ಕಾರ್ತಿಕ ಮಾಸ ಮಹಿಮೆಯನ್ನು ತಿಳಿದ ಗುಣವತಿಯು ಶ್ರೀಮನ್ನಾರಾಯಣನಿಗೆ ಅತೀ ಪ್ರಿಯವಾದ ಏಕಾದಶಿ ಉಪವಾಸ ಮತ್ತು ಕಾರ್ತಿಕ ಸ್ನಾನಗಳನ್ನು ಮಾತ್ರ ನಿಷ್ಠೆಯಿಂದ ಆಚರಿಸುತ್ತಿದ್ದಳು. ಕಾಲಕ್ರಮೇಣ ಆಕೆಯ ದೇಹಕ್ಕೆ ಮುಪ್ಪು ಬಂದರೂ ಕಾರ್ತಿಕ ಸ್ನಾನವನ್ನು ಎಂತಹ ಪರಿಸ್ಥಿತಿಯಲ್ಲಿಯೂ ನಿಲ್ಲಿಸದೆ ಕೊರೆಯುವ ಚಳಿಯಲ್ಲಿ ಸ್ನಾನ ಮಾಡಿ ದೇವತಾ ಪ್ರಾರ್ಥನೆ ಮಾಡುತ್ತಿದ್ದಳು. ಆಕೆಯ ಅಂತ್ಯಕಾಲ ಸಮೀಪಿಸಿತು. ಭಗವಂತನು ತನಗೆ ಪ್ರಿಯರಾದವರಿಗೆ ಏಕಾದಶಿ ಮರಣವನ್ನು ಅನುಗ್ರಹಿಸುತ್ತಾನೆ. ಅಂತಹ ಒಂದು ಏಕಾದಶಿಯಂದು ವಿಷ್ಣುದೂತರು ಗರುಡ ಧ್ವಜವುಳ್ಳ ವಿಮಾನದೊಂದಿಗೆ ಭೂಮಿಗಿಳಿದು ಆಕೆ ಇದ್ದ ಜಾಗಕ್ಕೆ ಬಂದರು. ಮನುಷ್ಯ ದೇಹವನ್ನು ತೊರೆದು ದಿವ್ಯ ದೇಹವನ್ನು ಧರಿಸಿ ದೇವತಾ ಸ್ತ್ರೀಯರೊಡನೆ ವೈಕುಂಠ ಲೋಕವನ್ನು ಸೇರಿದಳು. ಇದೆಲ್ಲವೂ ಕಾರ್ತಿಕ ಮಾಸದ ಮಹಿಮೆಯಲ್ಲದೆ ಮತ್ತೇನೂ ಅಲ್ಲ. ದ್ವಾಪರಯುಗದಲ್ಲಿ ದೇವತೆಗಳ ಪ್ರಾರ್ಥನೆಯಿಂದ ಕಂಸನೇ ಮೊದಲಾದ ದೈತ್ಯರನ್ನು ಸಂಹರಿಸಲು ಶ್ರೀಮನ್ ಮಹಾವಿಷ್ಣು ಶ್ರೀಕೃಷ್ಣನಾಗಿ ವಸುದೇವ ದೇವಕಿಯರಲ್ಲಿ ಅವತರಿಸಿದನು. ಆತನ ಜೊತೆಯಲ್ಲಿ ಅನೇಕ ದೇವತೆಗಳು ಯಾದವರಾಗಿ ಜನಿಸಿದರು. ಪೂರ್ವಜನ್ಮದಲ್ಲಿ ಚಂದ್ರಶರ್ಮನಾಗಿದ್ದವನು ಅಕ್ರೂರನೆಂಬ ಹೆಸರಿನಿಂದ ಯಾದವರಲ್ಲಿ ಜನಿಸಿದನು. ದೇವಶರ್ಮನು ಸತ್ಯಭಾಮೆಯ ತಂದೆಯಾದ ಸತ್ರಾಜಿತ ಮಹಾರಾಜನಾಗಿ ಜನಿಸಿದನು. ಬಾಲ್ಯದಿಂದಲೂ ಕಾರ್ತಿಕ ಮಾಸ ವ್ರತವನ್ನು ಆಚರಿಸುತ್ತ ಶ್ರೀಕೃಷ್ಣ ಭಕ್ತಳಾಗಿದ್ದ ಗುಣವತಿಯೇ ಸತ್ಯಭಾಮೆಯಾಗಿ ಜನಿಸಿದಳು. ಇದೇ ಶ್ರೀಕೃಷ್ಣನು ಆಕೆಯ ಸಕಲ ಕೋಪಾದಿಗಳನ್ನು ಮನಸ್ಸಿಗೆ ತೆಗೆದುಕೊಳ್ಳದ ಕಾರಣವಾಗಿದೆ. ಪೂರ್ವಜನ್ಮದಲ್ಲಿ ಮನೆಯಂಗಳದಲ್ಲಿ ತುಳಸಿ ವೃಕ್ಷವನ್ನು ನೆಟ್ಟಿದ್ದರಿಂದ ಈ ಜನ್ಮದಲ್ಲಿ ಕಲ್ಪವೃಕ್ಷವೇ ಆಕೆಯ ಬಳಿ ಬಂದಿತು. ಹಿಂದೆ ಮಾಡಿದ ದೀಪಾರಾಧನೆಯ ಫಲವಾಗಿ ಲಕ್ಷ್ಮೀಪತಿಯೇ ಸತ್ಯಭಾಮೆಯ ಪತಿಯಾದ. ಹಿಂದೆ ಎಡಬಿಡದ ಭಕ್ತಿಯಿಂದ ಆಚರಿಸಿದ ಕಾರ್ತಿಕ ಸ್ನಾನ ಪೂಜಾದಿಗಳ ಮಹಿಮೆಯಿಂದ ಶ್ರೀಕೃಷ್ಣನ ಸಾಮೀಪ್ಯ ಆಕೆಗೆ ದೊರೆಯಿತು. ಅಷ್ಟೇ ಅಲ್ಲದೆ ಇದೇ ರೀತಿ ಯಥಾಶಕ್ತಿ ಯಾರು ಕಾರ್ತಿಕ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸುತ್ತಾರೋ ಅವರು ಉತ್ತಮ ಭಕ್ತರೆನಿಸುತ್ತಾರೆ. ಅವರಲ್ಲಿ ಅನೇಕರು ಸದ್ಗತಿಯನ್ನು ಹೊಂದಿ ಮೋಕ್ಷವನ್ನು ಹೊಂದುತ್ತಾರೆ. ಎಲ್ಲ ಕಾಲದಲ್ಲಿಯೂ ಸತ್ಸಹವಾಸವೇ ದೊರೆತು ಶ್ರೀಹರಿ ಸಾನ್ನಿಧ್ಯ ದೊರೆಯುತ್ತದೆ. ತಪಸ್ಸು, ದಾನ, ಯಜ್ಞ ಮೊದಲಾದವುಗಳಿಂದ ಯಾವ ಫಲವು ದೊರೆಯುವುದೋ ಕಾರ್ತಿಕ ಮಾಸ ವ್ರತಾಚರಣೆಯಿಂದ ಅದಕ್ಕಿಂತ ಹೆಚ್ಚು ಫಲ ದೊರೆಯುತ್ತದೆ. ಇದು ಸತ್ಯ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ತನ್ನ ಪೂರ್ವಜನ್ಮ ವೃತ್ತಾಂತವನ್ನು, ಕಾರ್ತಿಕ ಮಾಸ ಮಹಿಮೆಯನ್ನು ಆಲಿಸಿ ಸತ್ಯಭಾಮೆಯು ರೋಮಾಂಚನಗೊಂಡು ತನ್ನ ಪ್ರಿಯನಾದ ಜಗತ್ಪತಿಯೂ ಲಕ್ಷ್ಮೀಪತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿದಳು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಎರಡನೆಯ ಅಧ್ಯಾಯ ಮುಗಿಯಿತು.
ಎಷ್ಟು ಅದ್ಭುತ ಅಲ್ಲವೇ ಈ ಕಥೆ! ಗುಣವತಿಯು ತನ್ನ ಜೀವನದ ಕೊನೆಯ ಕ್ಷಣದವರೆಗೂ ಕಾರ್ತಿಕ ವ್ರತವನ್ನು ಬಿಡದೇ ಆಚರಿಸಿದಳು. ಮತ್ತು ಅವಳಿಗೆ ಸಿಕ್ಕ ಪ್ರತಿಫಲವೇನು? ವೈಕುಂಠ ಲೋಕದಲ್ಲೇ ಶಾಶ್ವತವಾದ ವಾಸ. ಇದರಿಂದ ನಾವು ಕಲಿಯಬೇಕಾದುದು ಒಂದೇ, ಭಗವಂತನ ನಂಬಿಕೆ ಕಳೆದುಕೊಳ್ಳಬೇಡಿ. ಎಷ್ಟೇ ಕಷ್ಟ ಬಂದರೂ ತುಳಸಿ ದೀಪ ಹಚ್ಚಿ ಹೃದಯದಿಂದ ನಾರಾಯಣ ನಾರಾಯಣ ಎನ್ನುತ್ತಿರಿ. ಅವನೇ ನಮ್ಮನ್ನು ಕಾಪಾಡುತ್ತಾನೆ, ಅವನೇ ಮೋಕ್ಷದ ಮಾರ್ಗ ತೋರಿಸುತ್ತಾನೆ. ಈ ಅಧ್ಯಾಯ ಮುಗಿದರೂ ಕತೆ ಇನ್ನೂ ಮುಗುದಿಲ್ಲ. ಏಕೆಂದರೆ ಮುಂದಿನ ಅಧ್ಯಾಯದಲ್ಲಿ ಈ ಕಾರ್ತಿಕ ಮಾಸದ ಪವಿತ್ರ ಕಥೆಗಳು ಮತ್ತೊಂದು ಹೊಸ ತಿರುವನ್ನು ಪಡೆಯುತ್ತವೆ. ಅಲ್ಲಿ ನಾವು ಕೇಳಲಿರುವುದು ಭಗವಂತನ ಕೃಪೆಯಿಂದ ಹೇಗೆ ಹೊಸ ಜೀವನಗಳು, ಹೊಸ ಜನ್ಮಗಳು ರೂಪುಗೊಂಡವು ಎಂಬ ಅಚ್ಚರಿ ಭರಿತ ಕತೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ, ಕಾರ್ತಿಕ ಪುರಾಣದ ಮೂರನೇ ಅಧ್ಯಾಯದಲ್ಲಿ, ಹೊಸ ಭಕ್ತಿ, ಹೊಸ ಪುಣ್ಯ, ಹೊಸ ಪಾಠಗಳೊಂದಿಗೆ. ಹರೇ ಕೃಷ್ಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.